ಓಕೆ,
ಪ್ರೇಮಲೋಕದಿಂದ ತಂದ ಪ್ರೇಮದ ಸಂದೇಶ. ಬೆನ್ನೆಲುಬು ಅಂತ ಯಾರೂ ಇಲ್ಲ, ನಮ್ಮದೇ ಬೆನ್ನು ನಮ್ಮದೇ ಎಲುಬು.
ಯಾರು ಇಲ್ಲ. ಓಕೆ, ಅದ್ಭುತ ಹಾಡುಗಳು.
ಅದ್ಭುತವಾದ ಸಾಹಿತ್ಯವನ್ನು ಬಿಡುಗಡೆ ಮಾಡಿದ್ರೆ ಹೀನಾಯವಾಗಿ ಮಾತಾಡಿದಂಥ ಮಹಾನ್ ಭಾವರು ನಮ್ಮಲ್ಲೇ ಇದ್ದಾರೆ. ನಾವು ಹುಟ್ಟು ಬೆಳೆದಂಥ ನೆಲ ಇದು.
ಹ್ಮ್
ಅದು ಹೇಳಿ ಮಾಡಿ ಕನ್ನಡ ಮೀಡಿಯಮಲ್ಲಿ ಓದಿದ್ದು. ಅದ್ಭುತವಾದ ಗೀತೆಗಳನ್ನು ಧ್ವನಿ ಸಾಂದ್ರಿಕೆ ಮೂಲಕ ಬಿಡಬೇಕು ಅಂತ ಒಂದು ಛಲ ಇತ್ತು.
ಹ್ಮ್ ದಕ್ಷಿಣ ಭಾರತದ ಅತಿ ದೊಡ್ಡ ಆಡಿಯೋ ಸಂಸ್ಥೆಯಾಗಿರುವಂತಹ ಲಹರಿ ಸಂಸ್ಥೆ ಇದೀಗ ಸುವರ್ಣ ಸಂಭ್ರಮದ ಹೊಸ್ತಿಲಿನಲ್ಲಿದೆ. ಕಲೆ, ಸಂಸ್ಕೃತಿ ಹಾಗೂ ಸಿನಿಮಾಗಳನ್ನು ಪೋಷಿಸಿ ಅನೇಕ ಪ್ರಸಿದ್ಧ ದೇಶದ ಅನೇಕ ಪ್ರತಿಭಾನ್ವಿತ ಕಲಾವಿದರಿಗೆ ವೇದಿಕೆಯನ್ನು ಕಲ್ಪಿಸಿಕೊಂಡಿರುವ ಈ ಸಂಸ್ಥೆಯ ಮುಖ್ಯಸ್ಥರಾಗಿರುವಂತಹ ವೇಲು ಅವರು ನಮ್ಮ ಜೊತೆಗಿದ್ದಾರೆ. ಸರ್, ನಿಮಗೆ ಫೆಡರಲ್ ಕರ್ನಾಟಕದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರಮ್ಮ.
ಓಕೆ ಸರ್, ಇದುವರೆಗೆ ಸುಮಾರು 1.5 ಲಕ್ಷ ಹಾಡುಗಳನ್ನು ಲಹರಿ ಸಂಸ್ಥೆಯಿಂದ ಬಿಡುಗಡೆ ಮಾಡಿದೆ. ಹೇಗೆ ಜರ್ನಿ ಇತ್ತು, ಹೇಗೆ ಆರಂಭವಾದ ಜರ್ನಿ, ಇವತ್ತಿಗೆ ಹಾದಿ ಹೇಗಿತ್ತು?
ಆದಿ 6.5 ಕೋಟಿ ಕನ್ನಡ ಸಂಗೀತ ಪ್ರಿಯರಿಗೆ ನನ್ನ ನಮಸ್ಕಾರ. ಮತ್ತು ಪತ್ರಿಕಾ ಮಿತ್ರರಿಗೆ ನಮ್ಮನ್ನು ಬೆಳೆಸಿ 50 ವರ್ಷ ನಮ್ಮನ್ನು ಪ್ರೊಟೆಕ್ಟ್ ಮಾಡಿದಂಥ ಪತ್ರಿಕಾ ಮಿತ್ರರಿಗೆ ಅವ್ರಿಗೂ ನಾನು ಚಿರಋಣಿಯಾಗಿದ್ದೀನಿ.
ಹ್ಮ್
ಮತ್ತು ಸಂಗೀತ ಕ್ಷೇತ್ರದ ದಿಗ್ಗಜರು, ಸಂಗೀತಗಾರರು, ಗಾಯಕರು, ಗಾಯಕಿಯರು, ಸಾಹಿತಿಗಳು, ನಿರ್ಮಾಪಕರು, ನಿರ್ದೇಶಕರು, ಹಂಚಿಕೆದಾರರು ನಮ್ಮನ್ನು ಲಹರಿ ಸಂಸ್ಥೆ ಹಾಡುಗಳನ್ನು ಕೇಳಿ ಪ್ರಪಂಚದಾದ್ಯಂತ ಲಹರಿ ಸಂಸ್ಥೆ ಹೆಸರನ್ನು ಎತ್ತಿಡಿದಂಥ ಸಂಗೀತ ಪ್ರಿಯರಿಗೂ ನಾನು ಚಿರಋಣಿಯಾಗಿದ್ದೀನಿ.
ಹ್ಮ್
50 ವರ್ಷ, 50 ವಸಂತಗಳಮ್ಮ.
ಹ್ಮ್
ಈ 50 ವಸಂತಗಳು ಹೆಂಗೋಯ್ತು ನನಗೇ ಗೊತ್ತಿಲ್ಲ. 50 ವಸಂತಗಳಲ್ಲಿ ನೀವು ಒಂದು ವ್ಯಾಪಾರ ಅಂತೀರಾ, ವ್ಯವಹಾರ ಅಂತೀರಾ, ವಹಿವಾಟು ಅಂತೀರೋ, ಇದನ್ನು ನಮ್ಗೆ ಆ ಥರ ಕಾಣಲಿಲ್ಲ ಸಂಗೀತ ಕ್ಷೇತ್ರ.
ಹ್ಮ್ ಹ್ಮ್
ಯಾಕೆಂದರೆ ಅಣ್ಣ ಮನೋಹರ್ ನಾಯ್ಡು ಅವರು ಕೇವಲ 500 ರೂಪಾಯಿ ಮೊಬೈಲಲ್ಲಿ ಈ ಸಂಸ್ಥೆ ಸ್ಟಾರ್ಟ್ ಮಾಡಿದ್ರು.
ಕರೆಕ್ಟ್. ಹ್ಮ್
ಸಾಮಾನ್ಯ ಕುಟುಂಬದಿಂದ ಬಂದಂಥ ಒಂದು ಕುಟುಂಬ ನಮ್ಮದು. ಆರ್ಥಿಕವಾಗಿ ಯಾರೂ ನಮಗೆ ಬೆನ್ನೆಲುಬಿಲ್ಲ, ಮನೆಯಲ್ಲಿ ಯಾರೂ ವಿದ್ಯಾವಂತರಿಲ್ಲ, ಯಾರೂ ಗಾಯಕರಿಲ್ಲ, ಗಾಯಕಿಯರಿಲ್ಲ, ಸಾಹಿತಿಗಳಿಲ್ಲ, ಸಂಗೀತ ನಿರ್ದೇಶಕರಿಲ್ಲ, ನಿರ್ಮಾಪಕರಿಲ್ಲ.
ಹ್ಮ್ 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 ಹ್ಮ್
ಚಾಮರಾಜಪೇಟೆ ಆಜಾದ್ ನಗರಲ್ಲಿ ಒಂದು ಸಣ್ಣ ಪುಟ್ಟ ಮನೆಯಲ್ಲಿದ್ದವರು. ತಂದೆ ದಿವಂಗತ ಗೋವಿಂದ ಸ್ವಾಮಿ ನಾಯ್ಡು ಅವರು ಮತ್ತು ತಾಯಿ ಪಾಪಮ್ಮ ಅವರು.
ಹ್ಮ್ ಹ್ಮ್
ತಂದೆಯವರು ಬಿನಿಮಿಲಲ್ಲಿ ಕೆಲಸ ಮಾಡೋರು. 6 ಜನ ಮಕ್ಕಳು.
ಹಾಂ
ನಾವೆಲ್ಲ ಕನ್ನಡ ಮೀಡಿಯಮಲ್ಲಿ ಓದಿದವರು. ಇಂಡಸ್ಟ್ರಿಯಲಿಸ್ಟ್ ಅಲ್ಲ, ಸಿನಿಮಾದಲ್ಲಿ ಯಾರೂ ಇರಲಿಲ್ಲ.
ಅವೆಲ್ಲ ಹೇಳಿದ್ನಲ್ಲ, ಬೆನ್ನೆಲುಬು ಅಂತ ಯಾರೂ ಇಲ್ಲ, ನಮ್ಮದೇ ಬೆನ್ನು ನಮ್ಮದೇ ಎಲುಬು.
ಹ್ಞೂ ಯಾರೂ ಇಲ್ಲ. ಓಕೆ,
ಸೊ ಆ 500 ರೂಪಾಯಿನಲ್ಲಿ ಸ್ಟಾರ್ಟ್ ಮಾಡಿದಂಥ ಸಂಸ್ಥೆ ಇವತ್ತು 1,26,000, 1.5 ಲಕ್ಷ ಹಾಡುಗಳನ್ನು
ಹೌದು,
ಕನ್ನಡ ಸಂಗೀತ ಪ್ರೇಮಿಗಳಿಗೆ ದಕ್ಷಿಣ ಭಾರತದಂತೆ ಎಲ್ಲ ಭಾಷೆಗಳಲ್ಲೂ ಕೂಡ, ಪ್ರಮುಖವಾಗಿ ಕನ್ನಡ.
ಕನ್ನಡ. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಮ್ಮ ತಾಯಿ, ನಾವು ಹುಟ್ಟಿದ್ದು, ಬೆಳೆದಿದ್ದು, ಓದಿದ್ದು, ಅನ್ನ ಕೊಟ್ಟಿದ್ದು, ಪ್ರಶಸ್ತಿಗಳು ಕೊಟ್ಟಿದ್ದು ಎಲ್ಲ ನಮ್ಮ ಕನ್ನಡ ಮೇಲೆ.
ಎಲ್ಲ ಕನ್ನಡ.
ಸೊ ಹಾಗಾಗಿ ಈ ಧ್ವಜವನ್ನು ಮತ್ತು ತಮಿಳುನಾಡು, ಆಂಧ್ರ, ಕರ್ನಾಟಕ, ಸಾರಿ ತಮಿಳುನಾಡು, ಆಂಧ್ರ, ಕೇರಳ ಮತ್ತು ಮುಂಬೈ ತನಕ ಕನ್ನಡ ಧ್ವಜವನ್ನು ಹಾರಿಸಿದ್ದೀವಿ. ವಿದೇಶದಲ್ಲೂ ಕೂಡ ಹಾರಿದೆ ಸಂಗೀತದ ಮೂಲಕ.
ಹೌದು.
ಸೊ ಹಾಗಾಗಿ ನಮ್ಗೆ ಭಾಳ ಹೆಮ್ಮೆ ಇದೆ. ನಡೆದು ಬಂದ ದಾರಿ ಅಂತ ಹೇಳಬೇಕು ಅಂತಂದ್ರೆ ಅಮ್ಮ, ಸತ್ಯ ಹೇಳಬೇಕು ಅಂದರೆ,
ಅಂದರೆ ಇವಾಗ ಮೊದಲಿಗೆ ನೀವು ಸ್ಟಾರ್ಟ್ ಮಾಡಿದ ವಿವಾಹ ಗೀತೆಗಳಿಂದ, ವಿವಾಹ ಗೀತೆ, ಭಕ್ತಿಗೀತೆ, ಭಾವಗೀತೆ, ಆಮೇಲೆ ಬಂದಿದ್ದು ಸಿನಿಮಾ.
ಹೌದಮ್ಮ,
ಸೊ ಅಲ್ಲಿಂದ ಹೇಗೆ ಸ್ಟಾರ್ಟ್ ಆಯಿತು ಅಂತ ವಿವಾಹ ಸ್ಟಾರ್ಟಿಂಗ್.
ಸಿನಿಮಾ ಅಂತ ಹೇಳಿದ್ರೆ ಚಾಮುಂಡೇಶ್ವರಿ ಪೂಜಾ ಮಹಿಮೆ ಮೊಟ್ಟ ಮೊದಲ ಧ್ವನಿ ಸುರುಳಿ ಲಹರಿಯಲ್ಲಿ ಬಿಡುಗಡೆ ಮಾಡಿದ್ರು, ವಿಠಲಾಚಾರ್ಯ ಅವರ ಪ್ರೊಡಕ್ಷನ್ನು.
ಹಾಂ. ಹ್ಞೂ
ಅದಾದಮೇಲೆ ನಮ್ಮ ಗುರುರಾಜು ಸೌಂಡ್ ಆಫ್ music ಗುರು ಇದ್ದಾರಲ್ಲ ಅವರು ಮತ್ತು ಮಂಜುಳಾ ಗುರುರಾಜ್ ಮೇಡಮ್ ಅವರು, ಅಷ್ಟದೇವಿ ದರ್ಶನ, ವಿವಾಹ ಗೀತೆಗಳು, ಕನ್ನಡ ಕವಾಲಿ ಗೀತೆಗಳು, ಈ ಮೂರು ಆಲ್ಬಮನ್ನು ಬಿಡುಗಡೆ ಮಾಡಿದ್ರು.
ಹ್ಞೂ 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 ಮಂಜುಳ. ಹಾಂ. ಹ್ಞೂ
ಅವಾಗ ನಮಗೆ ನಿಜವಾಗ್ಲೂ ಜೀವನದಲ್ಲಿ ಕಂಪ್ಲೀಟ್ ನಮ್ಮ 360 ಡಿಗ್ರೀಸ್, 360 ಡಿಗ್ರಿ ಚೇಂಜ್ ಬಂದಿದ್ದು ಅಂದರೆ ಪ್ರೇಮಲೋಕದಿಂದ.
ಹ್ಞೂ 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 ಪ್ರೇಮಲೋಕ ಹಾಡು. ಹೌದು, ಟರ್ನಿಂಗ್ ಪಾಯಿಂಟ್ ಅದೊಂದು.
ಟರ್ನಿಂಗ್ ಪಾಯಿಂಟ್ ಅಮ್ಮ ಅದು. ನಾವು ಪ್ರತಿ ಇಂಟರ್ವ್ಯೂನಲ್ಲೂ ನಾನು ಹೇಳ್ತೇನೆ, ಬರೀ ಹಂಗಿಲ್ಲ, ಅದು ಸತ್ಯ.
ಹಾಂ. ಹ್ಞೂ
ದಿವಂಗತ ವೀರಸ್ವಾಮಿ ನಾಯ್ಡು ಸಾಹೇಬರು, ಗಂಗಪ್ಪನವರು, ಅಣ್ಣ ಮನೋಹರ್ ನಾಯ್ಡು ಅವರು ಹೋಗ್ಬಿಟ್ಟು, ಸರ್ ಒಂದು ನಿಮ್ಮ ಪ್ರೇಮಲೋಕ ಅಂತ ಸಿನಿಮಾ ಬರ್ತಾ ಇದೆಯಲ್ಲ, 11 ಹಾಡಿದೆ, ರಾಯಧನವನ್ನು, ರಾಯಲ್ಟಿಯನ್ನು ಕೊಡ್ತೀವಿ 3.5 ಲಕ್ಷ ರೂಪಾಯಿ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ನೀವು ಒಂದು ಕೆಲಸ ಮಾಡಿ, ನಮಗೆ ಏನಿಲ್ಲ ಅಗ್ರಿಮೆಂಟ್ ಮಾಡಿಕೊಡಿ, ಹಾಡುಗಳನ್ನ ನಮ್ಗೆ ಕೊಡಿ, ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಏನಪ್ಪ ಈ ಹುಡುಗರು ಬಂದಿದ್ದಾರೆ, ಈ ದುಡ್ಡು ಕೊಡೋಕ್ಕಾಗುತ್ತಾ, ಇದು ಇಷ್ಟೊಂದು ರಿಕವರಿ ಆಗುತ್ತೆ ಅವರಿಗೆ, 1 ರೂಪಾಯಿ ಬರೋದಿಲ್ಲ, ಏನ್ರಿ ಯಾಕ್ರಿ ಹಿಂಗೆಲ್ಲ ಮಾಡ್ತೀರಾ ಅಂತ, ನಿಮ್ಗೆ ಲಾಸ್ ಆಗುತ್ತೆ ಅಂತ ಹೇಳ್ದಂಥ ವೀರಸ್ವಾಮಿ ಅವ್ರಿಗೆ ಇವತ್ತು ನೆನೆಸ್ಕೊಬೇಕು ನಾವು.
ಹ್ಞೂ ಓಕೆ.
ಪಾಪ ಆಮೇಲೆ ನಮ್ಗೆ ಇಮಿಡಿಯೇಟಾಗಿ ಅಗ್ರಿಮೆಂಟ್ ಮಾಡಿಕೊಟ್ರು ಪ್ರೀತಿಯಿಂದ, ನಿಮ್ಗೆ ಒಳ್ಳೇದಾಗಲಪ್ಪ ಅಂತ ಹೇಳಿದ್ರು. 11 ಹಾಡುಗಳನ್ನು ಬಿಡುಗಡೆ ಮಾಡಿದ್ರು ಮಾರ್ಕೆಟಲ್ಲಿ.
ಹ್ಞೂ ಹ್ಞೂ
ಹಂಸಲೇಖಾಜಿ ಅವ್ರ combination, Eshwari pictures, Lahari pictures, Lahari Eshwari Lahari ಮತ್ತು ಹಂಸಲೇಖಾಜಿ ರವಿಚಂದ್ರನ್ ಅವ್ರ ಕಾಂಬಿನೇಷನ್ ಅಮ್ಮ.
ಓಕೆ ಓಕೆ. ಹಾಂ.
ಈ ಕಾಂಬಿನೇಷನ್ ಬಿಡುಗಡೆ ಮಾಡಿದಾಗ ಪ್ರಶಂಸೆಗಳು ಬಂತು, ಚೆನ್ನಾಗಿದೆ ಹಾಡು ಅಂತ. ಅದೇ ಗಾಂಧಿನಗರದಲ್ಲಿ ಕೆಲವರು, ಗಾಂಧಿ ನಗರಿಗಳು ಅಂತೀನಿ ನಾನು, ಕೆಲವರು ಆ ನಗರಿಗಳು ಏನು ಮಾಡಿದ್ರು ಅಂತಂದರೆ, ಯಾರ್ರೀ ಹಂಸಲೇಖ, ಯಾರ್ರೀ 11 ಹಾಡು ಯಾರೇ ನೋಡ್ತಾರೆ, ಇದು ಒಳ್ಳೆ ಚಿತ್ರಮಂಜರಿ ಕಾರ್ಯಕ್ರಮ ಇದ್ದಂಗೆ ಇದೆಯಲ್ರಿ ಇದು, ಹಿಂಗೆಲ್ಲ ಅವಹೇಳನ ಮಾಡಿದವರು ಇದ್ದಾರೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಸೊ 4 ವಾರ ಪಿಕ್ಚರು
ಓಡಿ.
ಅಂಥ ಒಳ್ಳೆ ರೆಸ್ಪಾನ್ಸ್ ಬರಲಿಲ್ಲಮ್ಮ.
ಹಾಂ. ಹ್ಞೂ
ಲಹರಿ ಅವ್ರ ಕತೆ ಮುಗೀತು, ಈಶ್ವರಿ ಅವ್ರ ಕತೆ ಮುಗ್ದೇ ಹೋಯಿತು, ರವಿಚಂದ್ರನ್ ಸರ್ ಕತೆ ಮುಗೀತು, ಹಿಂಗೆಲ್ಲ ಮಾತಾಡ್ದವ್ರಿದ್ದಾರೆ.
ಹ್ಞೂ ಹ್ಞೂ
5ನೇ ವಾರಕ್ಕೆ ಕಂಪ್ಲೀಟ್ ಇತಿಹಾಸ ಚೇಂಜ್ ಆಗುತ್ತಮ್ಮ.
ಹ್ಞೂ ಹ್ಞೂ
ಅದೇ ಚಿತ್ರಮಂಜರಿ ಕಾರ್ಯಕ್ರಮದಲ್ಲಿ ಒಂದು ಹಾಡು ಬರುತ್ತೆ,
ಯಾವ ಸಾಂಗ್ ಅದು? ಓಕೆ.
ಪ್ರೇಮಲೋಕದಿಂದ ತಂದ ಪ್ರೇಮದ ಸಂದೇಶ. ಅದು ಬಂದೇಟ್ಗೆನೆ ಮತ್ತೆ ಗುರುವಾರ ಅನ್ಕೋತೀನಿ ಅವಾಗ ಕಾರ್ಯಕ್ರಮ, ಶುಕ್ರವಾರ ಚಿತ್ರಮಂಜರಿ ಶುಕ್ರವಾರನ ಬರ್ತಾಯಿತ್ತು.
ಹಾಂ. ಶುಕ್ರವಾರ ಚಿತ್ರಮಂಜರಿ. ಹಾಂ, 7:30ಗೇನೋ ಬರ್ತಿತ್ತು. ಹೌದು. ಹಾಂ.
ಅದು ಬಂದು ನೆಕ್ಸ್ಟ್ ಡೇ ಶನಿವಾರ ಕಪಾಲಿ ಥಿಯೇಟ್ರು, ಅದು ಗೋಡೌನ್ ಥಿಯೇಟ್ರ್ ಅಂತ ಹೇಳೋರು ಗಾಂಧಿನಗರದಲ್ಲಿ.
ಹ್ಞೂ. ಓಕೆ. ಹಾಂ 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 ಹಾಂ.
ಅಂದರೆ ಅಷ್ಟು ಜನ, ಸಾವಿರಾರು ಜನ ತುಂಬುವಂಥ ಥಿಯೇಟ್ರ್ ಅದು.
ಹ್ಞೂ
ಎಲ್ಲಿಂದ ಬಂದರು ಯುವಕ ಯುವತಿಯರು, ಎಲ್ಲಿಂದ ನಮ್ಮ ಎಲ್ಲ ಎಲ್ಲ ಕಾಲೇಜ್ಗೆ ಹೋಗ್ರಪ್ಪ ಅಂದರೆ ಕಾಲೇಜಲ್ಲೇ ಎಂಟಿ, ಕಪಾಲಿ ಥಿಯೇಟ್ರ್ ಫುಲ್ಲು. ಆ ಪರಿಸ್ಥಿತಿ ಆಯಿತು.
ಹ್ಞೂ
ಮತ್ತು 45 ವಾರ ಓಡ್ತಮ್ಮ ಸಿನಿಮಾ,
ಹ್ಞೂ
ದಾಖಲೆ ಆಗೋಯ್ತು ದಕ್ಷಿಣ ಭಾರತದಲ್ಲಿ. ಸರಿ, ನಾವು 36 ಲಕ್ಷ ಕ್ಯಾಸೆಟ್ಟು ಧ್ವನಿ ಸಾಂದ್ರಿಕೆಗಳನ್ನು ಇತಿಹಾಸದ ಪುಟಗಳಲ್ಲಿ ಅಂತ ಹೇಳ್ತಾರಲ್ಲ, ಇವತ್ತಿಗೂ ಕೂಡ ರೆಕಾರ್ಡ್ ಅದು.
ಹ್ಞೂ. ಅಂದರೆ ತುಂಬ ಸಾಲಾಗಿ ನಿಂತಿದ್ರು, ತುಂಬ ಜನ ಬಂದು ಕ್ಯೂ ಅಲ್ಲಿ ನಿಂತಿದ್ರು ಕ್ಯಾಸೆಟಿಗೋಸ್ಕರ.
ಕ್ಯೂನಲ್ಲಿ ನಿಂತ್ಕೊಂಡು ಡಿಮ್ಯಾಂಡಾಗಿ ಕ್ಯಾಸೆಟ್ ತೊಗೊಂಡೋಗಿರೋದು ಅಂದರೆ ಪ್ರೇಮಲೋಕ.
ಹ್ಞೂ. ಹೌದು. ಹ್ಞೂ
ಅದು ಸಾವಿರಾರು ಕ್ಯಾಸೆಟ್ಗಳನ್ನು.
ಹ್ಞೂ
ಚಿತ್ರದುರ್ಗ ಇರ್ಬೋದು, ದಾವಣಗೆರೆ, ಬಿಜಾಪುರ, ನೀವು ಬೀದರು, ಇಂಥ ಏರಿಯಾ ಅಂತಲ್ಲ, ಎಲ್ಲ ಕಡೆನೂ ಕೂಡ ಪ್ರೇಮಲೋಕಕ್ಕಿದ್ದು ಡಿಮ್ಯಾಂಡು.
ಹ್ಞೂ ಹ್ಞೂ.
ಇನ್ಯಾವ ಪ್ರೇಮಲೋಕದ ಹಬ್ಬ ಅಂತ ಹೇಳ್ಬೋದು ಆವಾಗ.
ಓಕೆ. ಇವಾಗ ಸರ್, ಈಗ 50 ವರ್ಷ ಆಗ್ತಾ ಇದೆ, ನೀವು ಒಂದು 10,000 ಹಾಡುಗಳನ್ನು ಬಿಡುಗಡೆ ಮಾಡುವ ಯೋಜನೆಯಲ್ಲಿ ಇದ್ದೀರಾ. ಯಾವೆಲ್ಲ ಸಾಂಗ್ ಬಿಡುಗಡೆ ಮಾಡಿ ಅದರ ವಿಶೇಷತೆ ಏನು ಸರ್? ಇವಾಗ ಹೊಸ ಕಲಾವಿದರ ಇಲ್ಲ ಹಳೆಯವರ ಇಲ್ಲ ಯಾವ ಹಾಡುಗಳು, ಏನು ಸ್ಪೆಷಾಲಿಟಿ ಇದೆ ಅಂತ?
ನೋಡಿ, ಇದುವರೆಗೂ ಎಲ್ಲ ಥರ ಜಾನಪದ ಭಕ್ತಿಗೀತೆಗಳು, ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ, ತತ್ವಪದಗಳು, ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಚಲನಚಿತ್ರಗೀತೆಗಳು ಎಲ್ಲ ಬಿಡುಗಡೆ ಮಾಡಿದೆ ಲಹರಿ ಸಂಸ್ಥೆ.
ಹ್ಞೂ ಹ್ಞೂ ಹ್ಞೂ
ನಾವು ಯಾವತ್ತೂ ಜಾತಿ ಮತ ಧರ್ಮ ನೋಡಿಲ್ಲ. ನಮ್ಗೆ ಒಂದೇ ಗೊತ್ತಿರೋದು, ಸಂಗೀತಕ್ಕೆ ಜಾತಿ ಇಲ್ಲ, ಸಾಹಿತ್ಯಕ್ಕೆ ಜಾತಿ ಇಲ್ಲ, ಧರ್ಮ ಇಲ್ಲ.
ಹ್ಞೂ. ಜಾತಿ ಇಲ್ಲ.
ನಾವು ಅದೇ ರೀತಿ ಬಂದವ್ರು ಎಲ್ಲರೂ ಒಳ್ಳೆ ಅದ್ಭುತವಾಗಿ ಆಡಿದಂಥ ಎಲ್ಲ ಆಲ್ಬಮನ್ನು ರಿಲೀಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ನಾವು ಮತ್ತೆ ಏನು ಕೊಡ್ಬೋದು?
ಹ್ಞೂ.
ಕೆರೆ ನೀರನ್ನು ಕೆರೆಗೆ ಚೆಲ್ಲಿ.
ಚೆಲ್ಲಿ.
ಸೊ ಹಾಗಾಗಿ ಅಣ್ಣ ಮನೋರಣ್ಣ ಹತ್ರ ಕೂತ್ಕೊಂಡು ಮಾತಾಡುವಾಗ ಅಣ್ಣ ಒಂದು 10,000 ಹಾಡುಗಳನ್ನು, ಹೊಸ ಹಾಡುಗಳನ್ನು ಬಿಡುಗಡೆ ಮಾಡಿದ್ರೆ ಹೆಂಗಿರುತ್ತೆ, ಒಂದು ಒಳ್ಳೆ ಐಡಿಯಾ ಬಂದಿದೆ ಅಂತ.
ಹ್ಞೂ ಹ್ಞೂ. ಅದು ಒಂದು ವರ್ಷದಲ್ಲಿ.
ಒಂದೇ ವರ್ಷದಲ್ಲಮ್ಮ.
ಹ್ಞೂ.
ಇದೇನಪ್ಪ 10,000 ಹಾಡು ಅಂದರೆ ಏನು ಸಾಮಾನ್ಯ ಅನ್ಕೊಂಡ್ಬಿಟ್ಟಿದ್ಯಾ ನೀನು ಅಂತಂದರು. ಸತ್ಯನೇ ಅದು, ಯಾರಿಗೇ ಆಗಲಿ ಶಾಕಿಂಗ್ ಆಗುತ್ತೆ, ತಮಾಷೆ ಅಲ್ಲ ರೆಕಾರ್ಡ್ ಮಾಡೋದು ಅಂತಂದರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಣ್ಣ, ಒಂದು ಒಳ್ಳೆ ಪ್ರಪೋಸಲ್ ಬಂದಿದೆ, ಪ್ರದೀಪ್ ಮಲ್ಲೂರ್ ಅಂದ್ಬಿಟ್ಟು ಪ್ರಯಾಗ್ ಸ್ಟುಡಿಯೋ ಅವರು ತುಂಬ ಕಾರ್ಪೊರೇಟ್ ಬ್ಯಾಕ್ಗ್ರೌಂಡಿಂದ ಬಂದವರು.
ಓಕೆ.
ಅವ್ರ ಸ್ಟುಡಿಯೋ ನಡ್ಸೋಕ್ಕಾಗ್ತಾ ಇಲ್ಲ ಅಂತೆ, ತುಂಬ ಕುಂಠಿತವಾಗಿ ನಡೀತಾ ಇದೆ ಅದು.
ಹ್ಞೂ ಹ್ಞೂ ಓಕೆ.
ಅವರಿಗೆ ತುಂಬ ಪ್ಲ್ಯಾನಿಂಗ್ಸ್ ಇದೆ, ಭಾಳ ಹಾರ್ಡ್ ವರ್ಕಿಂಗ್ ಪರ್ಸನಾಲಿಟಿ.
ಹ್ಞೂ ಹ್ಞೂ
ಬಂದು ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ. ಆ ಪ್ರಪೋಸಲ್ನ ಇವು 50 ವರ್ಷಕ್ಕೆ ಇದು ಒಳ್ಳೆ ಪ್ರಪೋಸಲನ್ನು, ಇದು ನಾವು 50 ಇಯರ್ಸ್ ಬಂದಿದೆ, ಇದನ್ನು ನಾವು ಯಾಕೆ ಜನಕ್ಕೆ ಕೊಡಬಾರ್ದು ಅಂತಂತಂತೆ.
ಹ್ಞೂ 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 ಓಕೆ.
ಅವಾಗ ಏನಪ್ಪ ಅಂತಂದರು, ಕರ್ನಾಟಕ ಸಂಗೀತ, ಜಾನಪದ, ಸುಗಮ ಸಂಗೀತ, ಭಕ್ತಿಗೀತೆ,
ಭಾವಗೀತೆ. ಹ್ಞೂ ಭಾವಗೀತೆಗಳು.
ರಾಜಸ್ಥಾನಿ ಇರ್ಬೋದು, ಹಿಂದೂಸ್ತಾನಿ ಇರ್ಬೋದು, ಎಲ್ಲ ಭಾಷೆಗಳಲ್ಲಿ, ಭಾರತ ದೇಶದಲ್ಲಿ ಎಷ್ಟು ಭಾಷೆಗಳಲ್ಲಿ ಯಾರ್ಯಾರು ಚೆನ್ನಾಗಿ ಆಡ್ತಾರೋ, ಅನ್ಐಡೆಂಟಿಫೈಡ್ ಅಂದರೆ ಅವರಿಗೆ ಪ್ಲ್ಯಾಟ್ಫಾರ್ಮೇ ಸಿಕ್ಕಿಲ್ಲಮ್ಮ ಇದುವರೆಗೂ.
ಹ್ಞೂ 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 ಇದುವರೆಗೆ ವೇದಿಕೆಯನ್ನೇ ಕಲ್ಪಿಸಿಕೊಟ್ಟಿಲ್ಲ.
ಎಕ್ಸಾಕ್ಟ್ಲಿ ಕಲ್ಪಿಸ್ಕೊಟ್ಟಿಲ್ಲ.
ಓಕೆ.
ಭಾಳ ಅದ್ಭುತವಾಗಿ ಆಡುವಂಥ ಹಿರಿಯರೇ ಇದ್ದಾರೆ, ಹಿರಿಯರಿದ್ದಾರೆ, ಕಿರಿಯರಿದ್ದಾರೆ, ಆ ಬಡ್ಡಿಂಗ್ ಆರ್ಟಿಸ್ಟ್ ಅಂತೂ ತುಂಬ ಜನ ಇದ್ದಾರೆ.
ಹಾಂ, ಹಾಡ್ತಾರೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವರಿಗೆ ನಮಗೆ ಆಶ್ಚರ್ಯ ಆಗ್ತಿದೆ, ಇಷ್ಟು ಜನ ಇದ್ದಾರಾ ಕಲಾವಿದರು. ನಾವೇನು ಅನ್ಕೊಂಡ್ಬಿಟ್ಟಿದ್ದೀವಿ ಅಂದರೆ, ಕಲಾವಿದರು ಅಂದರೆ ಹೆಸರಾಂತ ಕಲಾವಿದರು ಅನ್ಕೊಂಡ್ಬಿಟ್ಟಿದ್ದೀವಿ, ಹಂಗಾಗ್ಬಿಟ್ಟಿದೆ, ಸೀಮಿತ ಆಗ್ಬಿಟ್ಟಿದೆ.
ಅಷ್ಟೆ. ಹೌದು.
ಬಟ್ ಅವ್ರಿಗೆ ಎಕ್ಸ್ಪೋಜರ್ ಇಲ್ಲ.
ಹ್ಞೂ
So Prayag studio, Lahari music and MRD music identification ಅವ್ರು ಮಾಡ್ತಾರೆ.
ಹ್ಞೂ ಹ್ಞೂ
ಕಂಪ್ಲೀಟು ಹಾಡುಗಳನ್ನು ಬಿಡುಗಡೆ ಮಾಡೋದು MRD music, Lahari ಮ್ಯೂಸಿಕ್ನಲ್ಲಿ.
ಹ್ಞೂ
So whatever the financial thing, everything will look after from MRT ಅಂತ.
ಅಂದರೆ ಹೇಗೆ ಸೆಲೆಕ್ಟ್ ಮಾಡ್ತೀರಾ ನೀವು ಅಂತ ಹೇಳಿದರೆ, ಈ ಥರ ಕಲಾವಿದರು ಇದ್ರೆ ಅಂತ ಹೇಗೆ ಗೊತ್ತಾಗುತ್ತಿದೆ?
ಏನಾಗಿದೆ ಅಮ್ಮ ನೋಡಿ, ಇವಾಗ ನಿಮ್ಮ ಪತ್ರಿಕೆಗಳಲ್ಲಿ,
ಹ್ಞೂ ಆನ್ಲೈನ್. ಹಾಂ,
ಮೀಡಿಯಾನಲ್ಲಿ, ಆನ್ಲೈನಲ್ಲಿ ಮತ್ತೆ ಎಲ್ಲ ಕಡೆ ಬರೋಕ್ಕೆ ಸ್ಟಾರ್ಟ್ ಆಯಿತು ನೋಡಿ, ಡಿಜಿಟಲ್ ಮೀಡಿಯಲ್ಲಿ ಈ ಥರ ಮಾಡ್ತಾ ಇದ್ದಾರೆ ಅಂತ.
ಹ್ಞೂ ಹ್ಞೂ ಓಕೆ. ಹಾಂ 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 ಹಾಂ
ಜನ ಹೆಂಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಅಂದರೆ ಅದ್ಭುತವಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ.
ರೆಸ್ಪಾನ್ಸ್ ಮಾಡಿ. ಓಕೆ. ಹ್ಞೂ
ಸರ್ ನಾನು ಆಡ್ತೀನಿ, ಅಲ್ಲಿ ಒಂದು ಟೀಮ್ ಇದೆ, ಹಾಂ, ಎಕ್ಸ್ಪರ್ಟ್ಸ್ ಇದ್ದಾರಮ್ಮ ಅದಕ್ಕೆ.
ಹ್ಞೂ ಸೆಲೆಕ್ಷನ್ ಟೀಮ್. ಹ್ಞೂ ಹ್ಞೂ ಹ್ಞೂ
ಅವ್ರು ಕೂತು ಚೆಕ್ ಮಾಡಿ ಇಮಿಡಿಯೇಟಾಗಿ ರೆಕಾರ್ಡಿಂಗ್ ಮಾಡ್ತಾರೆ.
ಹ್ಞೂ
ಅದು ಬರೀ ರೆಕಾರ್ಡಿಂಗ್ ಅಲ್ಲಮ್ಮ, ವಿತ್ ವಿಜುವಲ್.
ಓಕೆ okay album ಥರ.
ಇದು visual, audio and visual ಎರಡೂ ಸೇರಿ ನಮ್ಗೆ ಹೆಂಗೆ ರೆಸ್ಪಾನ್ಸ್ ಬರ್ತಾ ಇದೆ ಅಂತಂದರೆ,
ಹಾಂ okay. ಹಾಂ ಹ್ಞೂ ಹ್ಞೂ ಓಕೆ.
ಅಮೇರಿಕಾ ಕನ್ನಡಿಗರು ಹೊರದೇಶದಿಂದ, ಎಲ್ಲ ದೇಶದಿಂದನೂ ಬರ್ತಾ ಇದೆ.
ಹ್ಞೂ
ಸರ್ ನಾವು ಡಿಸೆಂಬರ್ಗೆ ಬರ್ತಾ ಇದ್ದೀವಿ, ನಮ್ಗೆ ಆಡ್ಲಿಕ್ಕೆ ಅವಕಾಶ ಕೊಡ್ತೀರಾ?
ಹ್ಞೂ ಹ್ಞೂ
ಜನವರಿಗೆ ಬರ್ತಾ ಇದ್ದೀವಿ, ಆಡ್ಲಿಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ.
ಹ್ಞೂ
ಪ್ರದೀಪ್ ಮಲ್ಲೂರ್ ಅವ್ರು ಹೇಳ್ತಾ ಇದ್ರು, ಸರ್ ಇದು ಒಂದು ಭಾರತ ದೇಶದಲ್ಲಿ ನಾನು ಕಂಡಂಗಮ್ಮ 10,000 ಹಾಡುಗಳನ್ನು ಒಂದು ವರ್ಷದಲ್ಲಿ ಬಿಡುಗಡೆ ಮಾಡ್ತಾ ಇರೋದು ಒಂದೇ ಸಂಸ್ಥೆ, ಅದು ನಿಮ್ಮ ಲಹರಿ ಸಂಸ್ಥೆ, MRD music ಸಂಸ್ಥೆ.
ಹ್ಞೂ ಲಹರಿ ಸಂಸ್ಥೆ. ಓಕೆ.
ಯಾವುದು ಸರ್?
2000 ಹಾಡುಗಳನ್ನ ಆಲ್ರೆಡಿ ರೆಕಾರ್ಡ್ ಆಗಿದೆಯಮ್ಮ.
ಹಾಂ, ಓಕೆ. ಅಂದರೆ 2026ಅಲ್ಲಿ ಬಿಡುಗಡೆ ಮಾಡು.
ಆಲ್ರೆಡಿ ಇವಾಗ ಬಿಡುಗಡೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು
ಓಕೆ ಓಕೆ. ಅಂದರೆ ಈ ಡಿಸೆಂಬರ್ ಒಳಗೆ ಎಲ್ಲ 10,000 ಹಾಡುಗಳು. ಹಾಂ ಹಾಂ, 26 ಒಳಗೆ.
2026 ಒಳಗಡೆ 10,000 ಹಾಡುಗಳು ಬರ್ತವೆ.
ಓಕೆ ಸರ್, ಇವಾಗ ಇದು ಏನಿದ್ರು ಡಿಜಿಟಲ್ ಯುಗ, ಸ್ಟಾರ್ಟಿಂಗ್ ಗ್ರಾಮಫೋನಿಂದ ಹಿಡಿದು ಕ್ಯಾಸೆಟ್, CD, DVD ಬಂತು, ಪೆನ್ ಡ್ರೈವ್ಸ್ ಬಂತು. ಹೇಗಿತ್ತು ಸರ್ ಇವಾಗ? ಹೇಗೆ ಅಂದರೆ ಕ್ಯಾಸೆಟಿಂದ ಇವತ್ತಿನ ಡಿಜಿಟಲ್ ಇರ್ಬೋದು. ಇವಾಗ ನಾವು ಏನು ಹಾಡಬೇಕಿದ್ರು ಬೇಗ ಸಿಕ್ಬಿಡ್ತದೆ ನಮಗೆ ಆನ್ಲೈನಲ್ಲಿ.
ಹೌದು,
ಸೊ ಹೇಗೆ ಸರ್, ಇದರ ಬಗ್ಗೆ ಏನು ಹೇಳ್ತೀರಾ?
ಫಸ್ಟು ಸಂಗೀತ ಕ್ಷೇತ್ರದಲ್ಲಿ ಬಂದಿದ್ದೆ ಮಣ್ಣಿನಲ್ಲಿ ರೆಕಾರ್ಡಮ್ಮ, ಗ್ರಾಮಫೋನು 78 RPM ಮಣ್ಣಲ್ಲಿ ಮಾಡಿದ್ರು.
ಗ್ರಾಮಫೋನ್. ಹಾಂ, ಓಕೆ ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಪ್ಲಾಸ್ಟಿಕ್ ವಿನೈಲಲ್ಲಿ ಬಂತು.
ಹ್ಞೂ ಹ್ಞೂ
ಅದಾದ ನಂತರ ಏನಾಯಿತು, ಧ್ವನಿ ಸಾಂದ್ರಿಕೆ ಕ್ಯಾಸೆಟ್ಸು, ಮತ್ತು CD ಆದಮೇಲೆ MP3 format ಬಂತು.
ಹ್ಞೂ ಹ್ಞೂ ಹಾಂ ಹಾಂ.
ಅದಾದಮೇಲೆ ಪೆನ್ ಡ್ರೈವು ಆದಮೇಲೆ ನೆಕ್ಸ್ಟ್ what next ಅಂತ ಬಂದಾಗ ಡಿಜಿಟಲ್ಲು ಎರ ಬಂದ್ಬಿಡ್ತು.
ಹ್ಞೂ ಓಕೆ.
ಡಿಜಿಟಲ್ ಎರ ಬಂದಾಗ ಏನಾಗೋಯ್ತು ಅಂದರೆ 3600 ಅಂಗಡಿಗಳು, ಡೀಲರ್ಗಳು ಎಲ್ಲ ಬಾಗಿಲು ಮುಚ್ಚಬೇಕಾಯ್ತು.
ಹ್ಞೂ
ಯಾಕಂದ್ರೆ ನಮಗೂ ಇಂಡಸ್ಟ್ರಿ ಹೆಂಗಾಗ್ಬಿಡ್ತು ಅಂತಂದರೆ, ಏನಪ್ಪ ಇದು ಡೋಲಾಯಮಾನವಾಗಿದೆ, ಇನ್ಕಮ್ ಎಲ್ಲಿಂದ ಬರುತ್ತೆ, ಏನು ಮಾಡೋದು, ಹೆಂಗೆ ನಡೆಸೋದು, ಸಿಬ್ಬಂದಿಗಳು ಸಾಕಷ್ಟು ಸಿಬ್ಬಂದಿಗಳು, ಈ ಥರ ಪರಿಸ್ಥಿತಿಗೆ ನಮ್ಮ ಲಹರಿ ಸಂಸ್ಥೆ ಅಂತಲೇ ಅಲ್ಲ, ಕಂಪ್ಲೀಟ್ ಸಂಗೀತ ಕ್ಷೇತ್ರನೇ ಒಂಥರ ಕಾರ್ಬೋರ್ಡ್ದಲ್ಲಿ ಸಿಕ್ಕಾಕೊಂಡ್ಬಿಡ್ತು.
ಹ್ಞೂ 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 ಎಲ್ಲ ಸಂಸ್ಥೆ.
ಸೊ ನಾವು ಧೈರ್ಯ ಮಾಡಿ ಅಣ್ಣ ಮನೋಹರ್ ನಾಯ್ಡು ಅವರು ನೋಡೋಣ, ಒಂದು ವರ್ಷ 2 ವರ್ಷ ಏನಾಗುತ್ತೆ ನೋಡೋಣ ಅಂದ್ಬಿಟ್ಟು ಧೈರ್ಯ ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ
ದೇವರ ದಯದಲ್ಲಿ ಹಾಗೆಲ್ಲ ಬರ್ತಾ ಇದ್ದಿದ್ದು. ಒಂದು ವ್ಯೂ ಬಂದರೆ ಎಷ್ಟೋ ಪೈಸಾ ಇದೇನೋ ಅದೆಲ್ಲ ಆರ್ಥಿಕವಾಗಿ ಗೊತ್ತಿಲ್ಲ, ಎಲ್ಲಿ ಹಣ ಬರುತ್ತೆ ಏನು ಅಂತ ಗೊತ್ತಿಲ್ಲ, ಡಿಜಿಟಲ್ ನಮ್ಗೆ ಗೊತ್ತೇ ಇಲ್ವಲ್ಲ, ಫೀಲ್ಡೇ ಗೊತ್ತಿಲ್ಲ.
ಹೌದು. ಹ್ಞೂ
ಸೊ ಕಡೆಗೆ ಗಟ್ಟಿಯಾಗಿ ನಿಂತ್ಕೊಂಡಿದ್ದಕ್ಕೋಸ್ಕರ ಇವತ್ತು ನೋಡಿ ಸಸ್ಟೈನ್ ಆಗಿ 50 ವರ್ಷ ಆಗಿದೆ.
ಓಕೆ.
ಅಂದರೆ ಬದಲಾವಣೆಗಳು ಬೇಕೇ ಬೇಕು. ಬದಲಾವಣೆ ಬಂದಾಗ ಟ್ರಾನ್ಸಿಟ್ ಪೀರಿಯಡ್ ಇದೆಯಲ್ಲಮ್ಮ, ಅಷ್ಟು ಈಸಿಯಾಗಿ ನಾವು ಬಿಟ್ಕೊಡ್ಬಾರ್ದು, ಆಗುತ್ತೆ.
ಹ್ಞೂ ಬಿಟ್ಕೊಡ್ಬಾರ್ದು ಟೆಕ್ನಾಲಜಿ.
ಟೆಕ್ನಾಲಜಿ ಫೇಸ್ ಮಾಡಲೇಬೇಕಾಗುತ್ತೆ.
ಹೌದು. ಹಾಂ,
ಸೊ ಹಾಗಾಗಿ ಇವಾಗ ಎವ್ರಿಥಿಂಗ್ ಸೆಟಲ್ ಚೆನ್ನಾಗಿದೆಯಮ್ಮ.
ಯಾವುದು ನಿಮ್ಮದು ಲಾಸ್ಟ್ ಕ್ಯಾಸೆಟ್ ಆಗಿತ್ತು?
ಲಾಸ್ಟ್ ಕ್ಯಾಸೆಟ್ಟು ನನ್ನ ಪ್ರಕಾರ ನಮ್ಮೂರ ಮಂದಾರವೇ ಅಮೃತ ವರ್ಷಿಣಿ ಅನ್ಕೊಂತೀನಮ್ಮ. ದೊಡ್ಡ ಪಿಕ್ಚರು ನಾನು ಹೇಳ್ತಾ ಇರೋದು ನಿಮಗೆ.
ಓಕೆ. ಹಾಂ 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 ಹಾಂ.
ಸಾಕಷ್ಟಿದೆ, ಲಾಸ್ಟು ತುಂಬ ತುಂಬ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಶಿವಣ್ಣ ಅವ್ರದ್ದು, ಜಯಶ್ರೀದೇವಿ ಅವರ ಪ್ರೊಡಕ್ಷನ್ ಅದು.
ಹ್ಞೂ ಹ್ಞೂ
ಸೊ ಹಾಗಾಗಿ ಅಮೃತ ವರ್ಷಿಣಿ ಜ್ಞಾಪಕ ಇದೆ, ನಮ್ಮೂರ ಮಂದಾರವೇ ಜ್ಞಾಪಕ ಇದೆ.
ಓಕೆ. ನಮ್ಮ ಮಂದಾರ ಹೂವೇ ಕೂಡ ತುಂಬ ಚೆನ್ನಾಗಿರೋ ಸಾಂಗ್ಸ್ಗಳು, ಅದ್ಭುತ ಹಾಡುಗಳು.
ಅದ್ಭುತವಾದ ಹಾಡುಗಳಮ್ಮ.
ಸರ್, ಇವಾಗ ಲಹರಿ ಅಂತ ಯಾವುದಕ್ಕೆ, ಯಾಕೆ ಹೆಸರು ಬಂತು, ಯಾರಿಟ್ರು ಹೆಸರನ್ನ?
ಯಾರಿಟ್ಟರು ಚುಕ್ಕಿ, ಇದು ಭಾಳ ನೋಡಿ.
ಅಂದರೆ ಹೇಗೆ ಹೊಳೀತು ಈ ಹೆಸರು ಬೇಕು?
ಆ್ಯಕ್ಚುಲಿ ಏನಾಯಿತು ಅಂತಂದರೆ, ನಮ್ಮ ಸಂಸ್ಥೆ ಬಂದ್ಬಿಟ್ಟು ಗಾಂಧಿನಗರದಲ್ಲಿತ್ತು.
ಓಕೆ.
ಇದ್ದಾಗ ವಿಜಯ ನರಸಿಂಹ ಸಾಹೇಬರು ಬಂದಿದ್ದರು ಯಾವುದೋ ಒಂದು ಸಾಹಿತ್ಯ ಬರ್ಕೊಳ್ಳಿಕ್ಕೆ ಅಂತ.
ಹ್ಞೂ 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 ಬರೀಲಿಕ್ಕೆ. ಹಾಂ.
ಆಗ ಇವಾಗ ಒಂದು ಒಳ್ಳೆ ಗುರುಗಳೇ ಅಣ್ಣ ಮನೋಹರ್ ನಾಯ್ಡು ಅವರು ಕೇಳಿದ್ರು, ನಮಗೊಂದು ಒಳ್ಳೆ ಸಂಗೀತ ಸಂಸ್ಥೆ ಮಾಡ್ತಾಯಿದ್ದೀವಿ, ಒಂದು ಹೆಸರು ಬೇಕಲ್ಲ ಸಂಸ್ಥೆಗೆ.
ಹ್ಞೂ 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 ಹ್ಞೂ
ನೀವು ದಯಮಾಡಿ ಸಜೆಸ್ಟ್ ಮಾಡಿ ಅಂದಾಗ ಅವ್ರೇನು ಮಾಡಿ 24 ಗಂಟೆ ಟೈಮ್ ಕೊಡಿ, ನಾನು ನಿಮಗೆ ಒಳ್ಳೆ ಹೆಸರು ಕೊಡ್ತೀನಿ ಅಂದರು.
ಹ್ಮ್ ಹ್ಮ್
ಇವತ್ತು 5 ಗಂಟೆ ಸಂಜೆ ಹೇಳಿದ್ದೀವಮ್ಮ, ನೆಕ್ಸ್ಟು ನಾಳೆ ಅಂದರೆ 24 ಅವರ್ಸಲ್ಲಿ ಲಹರಿ ಅಂತ ಹೆಸರು ಕೊಟ್ಟಿದ್ದು ವಿಜಯ ನರಸಿಂಹ ಸಾಹೇಬರು.
ಓಕೆ. ಹಾಂ ಹ್ಞೂ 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 24 ಅವರ್ಸ್. ಹಾಂ
ಅವ್ರು ನೆನೆಸ್ಕೊಳ್ಳೇಬೇಕು ನಾವು, ಅವರಿಂದನೇ ಈ ಹೆಸರು ಬಂದಿತ್ತು.
ಓಕೆ. ಇನ್ನು ಸರ್ ಏನಂತ ಹೇಳಿದ್, ನೀವು ಹೇಳಿ ನಿಮ್ಮ ಮನೇಲಿ ಯಾರು ಕೂಡ ಸಾಹಿತ್ಯದ ಬ್ಯಾಕ್ಗ್ರೌಂಡ್ ಅವರು ಇಲ್ಲ ಅಂತೇಳಿ. ಬಟ್ ಆದರೆ ಯಾಕೆ ಅನಿಸ್ತು ಸರ್ ಈ ಥರ ಒಂದು ಆಡಿಯೋನ ನಾವೊಂದು ಸ್ಟಾರ್ಟ್ ಮಾಡಬೇಕು? ಏನು ಕಾರಣ ಇರ್ಬೋದು? ಏನಾದರೂ ಒಂದು ಇರುತ್ತೆ, ಯಾರಿಗಾದ್ರೂ ಒಂದು ಯಾವ್ದ್ರಿಂದಾದ್ರೂ ಒಂದು ಇನ್ಫ್ಲುಯೆನ್ಸ್ ಆಗಿರ್ತಾರೆ.
ಛಲ ಛಲ ಆಶಾವಾದಿಗಳು ನಮ್ಮ ಮನೆಯಲ್ಲಿ.
ಓಕೆ. ಹ್ಞೂ ಹ್ಞೂ ಅಣ್ಣ.
ಅಣ್ಣ ಮನೋಹರ್ ನಾಯ್ಡು ಸಿಕ್ಕಾಪಟ್ಟೆ ಆಶಾವಾದಿ, ನಿರಾಶಾವಾದಿ ಅಲ್ಲಮ್ಮ.
ಹ್ಞೂ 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 ಹ್ಞೂ
ಜೊತೆಗೆ ಏನೋ ಜೀವನದಲ್ಲಿ ಸಾಧನೆ ಮಾಡಬೇಕು, ಏನೋ ಒಂದು ಮಾಡಿ ಹೆಸರು ಮಾಡಬೇಕು ಸಮಾಜದಲ್ಲಿ ಅಂತ ಒಂದು ಛಲ ಇತ್ತು.
ಹ್ಞೂ ಹ್ಞೂ
ಯಾಕಂದರೆ ನಾನು ಆಗಲೇ ಹೇಳ್ದಂಗೆ ನಿಮಗೆ, ನಾವು ಆಗರ್ಭ ಶ್ರೀಮಂತರಲ್ಲಮ್ಮ, ಗರ್ಭ ಶ್ರೀಮಂತಿಗೆ ಇಟ್ಕೊಂಬಂದಂಥ ಕುಟುಂಬ ನಮ್ಮದು.
ಹ್ಞೂ ಹೌದು. ಹ್ಞೂ
ಗರ್ಭ ಶ್ರೀಮಂತಿಕೆ ಅಂದರೆ ತಾಯಿ ಹೊಟ್ಟೆಲಿದ್ದಾಗಲೇ ನಮ್ಗೆ ಸಂಸ್ಕಾರ ಕೊಟ್ಟಲ್ಲ, ಅದೇ ಶ್ರೀಮಂತ, ಬೇರೆ ಏನಿಲ್ಲ.
ಹ್ಞೂ ಹ್ಞೂ <laughs> ಓಕೆ. ಈಗ ಲೋಗೋ ಬಗ್ಗೆ ಹೇಳಿ, ಯಾವುದಾದ್ರು ಅದು ಸ್ಟಾರ್ಟ್ ಆಗಿಂದ ಕೂಡ ಅದೇ ಲೋಗೋ ಇದೆ, ಇಲ್ಲ ಮಿಡ್ಲಲ್ಲಿ ಏನೋ ಚೇಂಜ್ ಮಾಡಿದ್ರೆ ಲಹರಿ ಲೋಗೋ?
ಸ್ವಲ್ಪ ಕಲರ್ ವೇರಿಯೇಷನ್ ಆಗಿದೆ ಅಷ್ಟೇ ಅಮ್ಮ.
ಹ್ಞೂ ಹ್ಞೂ ಅಂದರೆ ಜನರು ನೋಡೋದು ಫಸ್ಟು ಲೋಗೋನ, ಯಾವುದೇ ಇದಕ್ಕೂ ಪ್ರಾಡಕ್ಟ್.
ಅದು ಬಿಟ್ಟರೆ ಇವತ್ತಿಗೂ ಕೂಡ ಲಹರಿ ಅಂದರೆ ಅವ್ರು ಹೇಳ್ತಾರೆ, ಸರ್ ಎಲ್ಲಿ ಹಾಕ್ಬಿಟ್ಟು ಹಿಂಗೆ ಕೆಳಗಡೆ ವೇವ್ಸ್ ಬಂದಿರುತ್ತೆ ಸರ್ ಅಂತ ಹೇಳ್ತಾರೆ.
ಹ್ಞೂ ಹಾಂ ಹೌದು.
ಎಲ್ಲ ಐಡೆಂಟಿಫಿಕೇಶನ್ ಆಗಿಬಿಟ್ಟಿದೆ.
ಹ್ಞೂ
ನೋಡಿ ಅಮ್ಮ, ಲಹರಿ ಲೋಗೋ ಚೇಂಜ್ ಆಗಿಲ್ಲ, lahari music ಚೇಂಜ್ ಆಗಿಲ್ಲ, ಅಣ್ಣ ಮನೋಹರ್ ನಾಯ್ಡು ಅವ್ರು ಚೇಂಜ್ ಆಗಿಲ್ಲ, ಲಹರಿ ವೇಲು ಚೇಂಜ್ ಆಗಲ್ಲ, ನನ್ನ ಫೋನ್ ನಂಬರು ಚೇಂಜ್ ಆಗಿಲ್ಲ.
ಹ್ಞೂ ಹ್ಞೂ <laughs> ಓಕೆ. ಇವಾಗ ಏನಂತ ಹೇಳಿದರೆ ಸರ್, ನಾವು ಒಂದು ಯಶಸ್ಸಿನ ಉತ್ತುಂಗಕ್ಕೆ ಹೋಗಬೇಕಾದ್ರೆ ಏನಾದರೂ ಒಂದು ಏಳು ಬಿಡಿಲ್ಲ, ಕೆಲವು ಜನರೇ ಮಾಡ್ತಾರೆ. ಸೊ ಆ ಥರ ಏನಾದರೂ ಆಗಿದೆಯಾ ಸರ್ ನಿಮ್ಮ ಸಂಸ್ಥೆ ಬೆಳೀತಿರ್ಬೇಕಾದ್ರೆ ಕಾಲೆಳಿಲಿಕ್ಕೆ?
ಬಸ್ ನೋಡಿ, ಸಾಕಷ್ಟು ಅನುಭವಿಸಿದ್ವಿ ಅಮ್ಮ, ಸಾಕಷ್ಟು.
ಹಾಂ.
ಏನಾಗುತ್ತೆ ಅಂತಂದರೆ ನಿಮಗೆ ಇಂಡಸ್ಟ್ರಿಯಲ್ಲಿ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ.
ಹ್ಞೂ
ಅದ್ರ ಜೊತೆಗೆ ಆರ್ಥಿಕವಾಗಿ ನಾವು ಇಲ್ಲ.
ಸದೃಢ. ಹ್ಞೂ
ಅದು ಬಿಟ್ಟು ಎಜುಕೇಷನ್ ಅಂದರೆ ನಾನೇನು ಆಕ್ಸ್ಫರ್ಡು ಕೇಂಬ್ರಿಡ್ಜಲ್ಲಿ ಓದ್ದವನಲ್ಲ, ನಾನು ಓದಿದ್ದು ಕನ್ನಡ ಮೀಡಿಯಂ ಸ್ಕೂಲ್ನಲ್ಲಿ.
<laughs> ಹ್ಞೂ
ಸೊ ಹಾಗಾಗಿ ನಮಗೆಲ್ಲ ನಮಗೆ ಪ್ಲಸ್ ಅನ್ಸೋದು, ಬಟ್ ಸಮಾಜಕ್ಕೇನು ದುಡ್ಡಿದ್ದು ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ಬಿಟ್ಟು ಆಟ್ ಬೂಟ್ ಒಂದು ಶೂಸು ಕೋಟ್ ಹಾಕೊಂಡು ಬಂದ್ಬಿಟ್ರೆ ಅವನು ಭಾಳ ಸ್ಟೈಲಿಶ್ ಶ್ರೀಮಂತ ಅಂತ.
ದುಡ್ಡಿದೆ. ಹ್ಞೂ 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 ಶ್ರೀಮಂತ. ಹ್ಞೂ
ನಮಗಿದ್ದಿದ್ದು ಒಂದೇ ಶ್ರೀಮಂತಿಕೆ, ಯಾವೆಲ್ಲ ಹೇಳಿದ್ನಲ್ಲ, ಗರ್ಭ ಶ್ರೀಮಂತಿಕೆ ಮತ್ತು ಹೃದಯ.
<laughs>
ಇವೆರಡರಿಂದ ನಾವು ಇವತ್ತುವರೆಗೂ ಅಮ್ಮ ನಮಗೆ ನಮ್ಮ ತಂದೆ ತಾಯಿಂದ ಹಾಕ್ಕೊಟ್ಟಂಥ ಮಾರ್ಗದರ್ಶನ, ಅಣ್ಣ ಹೇಳ್ಕೊಟ್ಟಂಥ ದಾರಿ, ಅದು ಬಿಟ್ಟು ನಾವು ಹೋಗೋದಿಲ್ಲ.
ಹ್ಞೂ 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 ಹ್ಞೂ
ಅದೇ ನಮ್ಮನ್ನು ಕಾಪಾಡ್ತಾ ಇರೋದು.
ಓಕೆ.
ಸಾವಿರ ಜನ ಸಾವಿರ ಚೇಂಜ್ ಆಗ್ಬೋದು, ಹೇಳ್ಬೋದು ಸರ್ ನಿಮ್ಗೆ ಅದಿದೆ ಇದಿದೆ ಅಂತ.
ಹ್ಞೂ ಹ್ಞೂ
ನಾನು ಹಣದ ಬಗ್ಗೆ ಮಾತಾಡೋದಿಲ್ಲ, ಆಸ್ತಿ ಬಗ್ಗೆ ಮಾತಾಡೋದಿಲ್ಲ.
ಹ್ಞೂ
ನನಗೇನಿದ್ರು ನಮ್ಮ ಸಂಸ್ಥೆಗೆ ಏನು ಕೆಲಸ ಮಾಡಬೇಕು ಅದು ಮಾಡ್ಕೊಂಡು ಹೋಗ್ತಾ ಇದೀವಿ.
ಓಕೆ. ಹಲವಾರು ಕಲಾವಿದರು ಬಂದರೆ ಇವಾಗ ಅಶ್ವಥ್ ಅವರಿರ್ಬೋದು, ಸಂಗೀತ ಗಟ್ಟಿ ಅವರಿರ್ಬೋದು. ಸೊ ಅವರ ಬಗ್ಗೆ ಏನಂದರೆ ಅವರ ಜೊತೆನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್? ಹೇಗೆ?
ದಿವಂಗತ ಕಾಳಿಂಗರಾಯರು ಸಾಹೇಬರು, ಅಶ್ವಜಿಯವರು, ಅನಂತ ಸ್ವಾಮಿಗಳು,
ಹ್ಞೂ ಹ್ಞೂ
ರಾಜವರ್ಧನ ಸ್ವಾಮಿಯವರು,
ಮೈಸೂರು ಮಲ್ಲಿಗೆ.
ಒಂದಲ್ಲಮ್ಮ ಅವ್ರ ಹತ್ರ ಒಡನಾಟ
ಅಂದ್ರೆ ಅದ್ಭುತ ಹಾಡುಗಳು ಸರ್ ಅವುಗಳೆಲ್ಲ ತುಂಬಾ ಅದ್ಭುತ, ಇವತ್ತಿಗೂ ಕೇಳಬೇಕು ಅನ್ಸುತ್ತೆ.
ಅಮ್ಮ.
ಹ್ಮ್
ಪುಟ್ಟಪ್ಪನವ್ರದ್ದು, ಸಾಹೇಬ್ರದ್ದು, ಕುವೆಂಪು ಅವ್ರದ್ದು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವ್ರದ್ದು, GSS ಅವ್ರದ್ದು, ಮಂಕುತಿಮ್ಮನ ಕಗ್ಗ, ರತ್ನನ ಪದಗಳು, ಒಂದ ಶಿಶುನಾಳ ಶರೀಫ್ ಗೀತೆಗಳು, ಮೈಸೂರು ಮಲ್ಲಿಗೆ ಕೇಸ್ನ ಅವ್ರದ್ದು, ಒಂದ ಎರಡಮ್ಮ ಸಾವಿರಾರು ಹಾಡುಗಳನ್ನು ಬಿಡುಗಡೆ ಮಾಡ್ದಮ್ಮ ನಾವು.
ಹ್ಮ್ ಸಾಹಿತ್ಯ. ಹಾಂ, ಕಗ್ಗ, ಶರೀಫ್ ಅಂದು. ಹ್ಮ್ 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 ಹ್ಮ್
ಅದು ಹೆಂಗಾಯಿತು ಅಂತಂದರೆ, ನಾನು ಓದಿದ್ದು ಕನ್ನಡ ಮೀಡಿಯಮ್ಮು.
ಹ್ಮ್ ಓಕೆ.
ಕನ್ನಡದಲ್ಲಿ ಎಲ್ಲ ಮೇಷ್ಟ್ರುಗಳು ಕೂಡ
ಹಾಂ.
ಪಾಠ ಮಾಡುವಾಗ ನಮ್ಮ ಕವಿಗಳನ್ನು ಯಾವ ರೀತಿ ವಿಜೃಂಭಣೆಯಿಂದ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಒಂದು ಸೀಮೆ ಸೀಮೆ ಸುಣ್ಣ ಇಟ್ಕೊಂಡ್ಬಿಟ್ಟು ಬೋರ್ಡ್ ಪಾಠ ಮಾಡುವಾಗ ನಾವು ಕೇಳಿದ್ದು ಇವತ್ತಿಗೂ ಜ್ಞಾಪಕ ಇದೆ ನನಗೆ.
ಹ್ಮ್ <laughs>
ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರು ಹೇಳ್ತಾ ಇದ್ರೇನೆ ಅದು ಒಂಥರ ರೋಮಾಂಚನ ಆಗೋದು.
ಪುಟ್ಟಪ್ಪ ರೋಮಾಂಚನ. ಹ್ಮ್ ಓಕೆ.
ಅದೆಲ್ಲ ರೆಕಾರ್ಡ್ ಆಗಿತ್ತಮ್ಮ ನಮಗೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನಮ್ಮ ಚಾಮರಾಜಪೇಟೆ ನಾವು ಹುಟ್ಟು ಬೆಳೆದಿದ್ದ ಏರಿಯಾ ಅಲ್ವಾ, ಕನ್ನಡ ಸಾಹಿತ್ಯ ಪರಿಷತ್ತು ಅಲ್ಲೇ ಇತ್ತು.
ಹ್ಮ್ ಹಾಂ.
ಆಮೇಲೆ ನಮಗೆ ಒಡನಾಟ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಇದೆಲ್ಲ ನಾವು ಬಿಡುಗಡೆ ಮಾಡೋದು ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ಸುಗಮ ಸಂಗೀತ ಕ್ಷೇತ್ರದಲ್ಲಿ ಹಾಡುಗಳು ಬಿಡುಗಡೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಭಾಳ ಜನ ಏನು ಮಾಡೋದು ಅಂದರೆ, ಏನ್ರಿ ಇವರು ಬರೀ ಸುಗಮ ಸಂಗೀತ ಕ್ಷೇತ್ರದ ಭಾವಗೀತೆಗಳು ಬಿಡುಗಡೆ ಮಾಡೋ ಕಂಪ್ನಿ ಅಂತ ಹೀನಾಯವಾಗಿ ಮಾತಾಡಿದವರು ಇದ್ದಾರೆ.
ಓಕೆ.
ಇಂಥ ಅದ್ಭುತವಾದ ಸಾಹಿತ್ಯವನ್ನು ಬಿಡುಗಡೆ ಮಾಡಿದ್ರೆ ಹೀನಾಯವಾಗಿ ಮಾತಾಡಿದಂಥ ಮಹಾನುಭಾವರು ನಮ್ಮಲ್ಲೇ ಇದ್ದಾರೆ.
ಅದ್ಭುತ ಹಾಡುಗಳು. ಹ್ಮ್
ಬಟ್ ನಾನು ಎದೆಗುಂದ್ಲಿಲ್ಲಮ್ಮ.
ಹ್ಮ್ ಹ್ಮ್ ಹ್ಮ್
ನನಗೆ ಗೊತ್ತಿತ್ತು ನಮ್ಮ ಸಾಹಿತ್ಯ ಟೊಳ್ಳಲ್ಲ. ಜ್ಞಾನಪೀಠ ಪ್ರಶಸ್ತಿ 7 8 ಬಂದಿದೆಯಲ್ಲಮ್ಮ, ಎಂಟಲ್ಲ ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿರೋದು ನಮ್ಮ ಕನ್ನಡಾಂಬೆಗೆ.
ಹ್ಮ್ ಹೌದು. ಹ್ಮ್ ಪ್ರಶಸ್ತಿ ಬಂತು ಕನ್ನಡ ಸಾಹಿತ್ಯ.
ಇವ್ರು ಏನು ಗೊತ್ತು ಕನ್ನಡದ ಕಂಪು ಮಾತಾಡೋರಿಗೆ, ಅವ್ರು ಏನಾದರೂ ಮಾತಾಡ್ಕೊಳ್ಳಿ ಬಿಡಿ ಅಂತ ನಾನು ಯಾರಿಗೂ ಕೇರೆ ಮಾಡಲಿಲ್ಲ ಆ ವಿಷಯದಲ್ಲಿ.
ಹ್ಮ್ ಹ್ಮ್
ಬಿಡುಗಡೆ ಮಾಡ್ತಾ ಹೋದ್ರು, ಹಣ ಬರುತ್ತೆ ಅಂತ ಮಾಡಲಿಲ್ಲಮ್ಮ.
ಹ್ಮ್ ಹ್ಮ್
ನಮಗೊಂದು ಅದ್ರ ಬಗ್ಗೆ ಒಂದು ಕಾಳಜಿ ಇತ್ತು.
ಹ್ಮ್
ನಾವು ಹುಟ್ಟು ಬೆಳೆದಂಥ ನೆಲ ಇದು.
ಹ್ಮ್
ಅದು ಏಳಿ ಮಾಡಿ ಕನ್ನಡ ಮೀಡಿಯಮಲ್ಲಿ ಓದಿದ್ದು. ಇಂಥ ಅದ್ಭುತವಾದ ಗೀತೆಗಳನ್ನು ಧ್ವನಿ ಸಾಂದ್ರಿಕೆ ಮೂಲಕ ಬಿಡಬೇಕು ಅಂತ ಒಂದು ಛಲ ಇತ್ತು.
ಹ್ಮ್
ಬಿಡುಗಡೆ ಮಾಡಿದು. ಇವತ್ತದು ಅದ್ಭುತವಾಗಿ ಸಂಸ್ಥೆಯಲ್ಲಿ ಅದಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ, ಬೆಲೆ ಕಟ್ಟಲಿಕ್ಕಾಗಲ್ಲ, ಬೆಲೆ ಕಟ್ಟಲಿ ಇಡೀ ದೇಶದಲ್ಲಿ, ಭಾರತ ದೇಶದಲ್ಲಮ್ಮ ಸುಗಮ ಸಂಗೀತ ಕ್ಷೇತ್ರ ಅಂತಿದೆ ಅಂತಂದರೆ ಸ್ಟ್ರಾಂಗ್ ಆಗಿ ಬರೀ ಕರ್ನಾಟಕದಲ್ಲಿ ಮಾತ್ರ ಅಂತ ಹೇಳಲಿಕ್ಕೆ ಹೆಮ್ಮೆಯಿಂದ ಹೇಳ್ತೀನಿ ನಾನು.
ಆ ಹಾಡುಗಳಿಗೆ ಎಂದಿಗೂ ಬೆಲೆ ಕಟ್ಟಲಿಕ್ಕಾಗೋದು. ಹ್ಮ್ ಕನ್ನಡ. ಹ್ಮ್
ಇನ್ನೆಲ್ಲೂ ಇಲ್ಲ.
ಹ್ಮ್
ಎಲ್ಲೋ ಒಂದು ಐದಾರು ಯಾವುದೋ ಕವಿ ಬಂದಿರ್ಬೋದು, ಇನ್ನೊಂದು ಐದಾರು ಎಲ್ಲೋ ಯಾವುದೋ ಸ್ಟೇಟಲ್ಲಿ ಬಿಡುಗಡೆ ಮಾಡಿರ್ಬೋದು. ಬಟ್ ಸಾವಿರಾರು ಹಾಡುಗಳನ್ನು, ನೂರಾರು ಕವಿಗಳ ಗೀತೆಗಳನ್ನು ಧ್ವನಿ ಸಾಂದ್ರಿಕೆ ಮೂಲಕ ಬಂದಿರೋದು ಬರೀ ಕರ್ನಾಟಕದಲ್ಲಿ ಮಾತ್ರ.
ಹ್ಮ್ ಓಕೆ. ಸಿನಿಮಾ ಗೀತೆಗಳನ್ನ ಬಿಟ್ಟು ಭಾವಗೀತೆಗಳು ಅಂದರೆ ಎಷ್ಟು ಬಿಡುಗಡೆ ಆಗಿದೆ? ಈಗ 1.5 ಲಕ್ಷ ಹಾಡು ಬಿಡುಗಡೆ ಆಗಿದೆಲ್ಲ, ಅದರಲ್ಲಿ
ಒಂದು 13,500 ಹಾಡುಗಳನ್ನು ಬಿಡುಗಡೆ ಮಾಡಿದ್ರು ಭಾವಗೀತೆಗಳು.
ಭಾವಗೀತೆಗಳೇ. ಓಕೆ. ಇವಾಗ ಸರ್ ಇವಾಗ ನೋಡ್ಬೋದು ನಾವು KGF ಇರ್ಬೋದು, ಇಲ್ಲ RR movie Oscar ಬಂತು. ಸೊ ಅದರ ಬಗ್ಗೆ ಏನು ಹೇಳ್ತೀರಾ ಸರ್?
ನೋಡಿ, ಪ್ರಶಸ್ತಿ ಅಂತ ಬಂದಾಗ ಪ್ರಶಸ್ತಿಗೋಸ್ಕರ ಕೆಲಸ ಮಾಡಲಿಲ್ಲಮ್ಮ ನಾವು. ಒಂದು ಅಣ್ಣ ಮನೋಹರ್ ನಾಯ್ಡು ಅವರಿಗೆ 1999ರಲ್ಲಿ ಕರ್ನಾಟಕ ಸರ್ಕಾರ ಎಸ್ ಎಂ ಕೃಷ್ಣ ಸಾಹೇಬಿದಾಗ
ಹ್ಮ್ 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 ಹ್ಮ್
ರಾಜ್ಯ ಪ್ರಶಸ್ತಿ ಬಂತು.
ಹ್ಮ್
ಚಲನಚಿತ್ರೋದ್ಯಮದಲ್ಲಿ ರಚನಾತ್ಮಕವಾಗಿ, ಅಂದರೆ ರಚನಾತ್ಮಕ ಅಂದರೆ ಏನಂದರೆ ಹಣನೇ ಕೊಡ್ತಾ ಇರಲಿಲ್ಲ ಯಾರು ಚಲನಚಿತ್ರಗೀತೆಗಳಿಗೆ, ನಿರ್ಮಾಪಕರಿಗೆ.
ಹ್ಮ್ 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 ಹ್ಮ್
ಇದರಲ್ಲಿ ಹಣ ಇದೆ, ಲಕ್ಷಾಂತರ ರೂಪಾಯಿ ಇದೆ, ಕೋಟ್ಯಾಂತರ ರೂಪಾಯಿ ಅಂತ ತೋರಿಸಿದ್ದು ಅಣ್ಣ ಮನೋಹರ್ ನಾಯ್ಡು ಅವರು.
ಓಕೆ. ಹಾಂ ಹಾಂ.
ಹಾಗಾಗಿ ಹೊಸ ಟ್ರೆಂಡ್ ಸ್ಟಾರ್ಟ್ ಆಯಿತು, ಇಂಡಸ್ಟ್ರಿ ಒಳ್ಳೇದಾಯಿತು, ಕಂಪ್ಲೀಟು ಕಲಾವಿದರಿಗೆ ಎಲ್ಲರಿಗೂ ಒಳ್ಳೇದಾಯಿತು.
ಹ್ಮ್ ಹ್ಮ್
ಹಾಗಾಗಿ ಅವ್ರಿಗೆ ಆ ಪ್ರಶಸ್ತಿ ಬಂತು.
ಹ್ಮ್
ಅದಾಗಿ 10 ವರ್ಷ ಕರೆಕ್ಟಾಗಿ 2009ಗೆ ಯಾರು ಭಾವಗೀತೆಗಳು ಸರ್ದಾರ ಅಂತ ಹೇಳಿದ್ರಲ್ಲ ನನಗೆ ಹೀನಾಯವಾಗಿ, ಅವ್ರಿಗೆ ಅವರು ನಿಜ ಹೇಳಬೇಕು ಅಂತಂದರೆ ಕಡ್ಡಿ ಮುರಿದಂಗೆ ಅವರಿಗೆ ಸುಗಮ ಸಂಗೀತ ಕ್ಷೇತ್ರದಲ್ಲಿ
ಹ್ಮ್ ಹಾಡಿ. ಹಾಂ. ಹ್ಮ್ ಹ್ಮ್ ಹ್ಮ್
2009 ಸುಗಮ ಸಂಗೀತ ಕ್ಷೇತ್ರಕ್ಕಮ್ಮ 2009ರಲ್ಲಿ ಅದಕ್ಕೆ ಮಾಡಿದಂಥ ಸೇವೆ, ಹಳಿಲು ಸೇವೆ ಅಮ್ಮ, ನನಗೆ ರಾಜ್ಯ ಪ್ರಶಸ್ತಿ ಬಂತು.
ಹ್ಮ್ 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 ಹಾಂ.
ಅದಾದಮೇಲೆ ರಿಕ್ಕಿ ಕೇಜ್ ಅವರು ಡಿವೈನ್ ಟೈಟ್ಸ್ ಅಂದ್ಬಿಟ್ಟು ಆಲ್ಬಮ್ ಮಾಡಿದ್ರು.
ಹ್ಮ್ ಹ್ಮ್
ಅದು ಕೋವಿಡ್ ಟೈಮಲ್ಲಮ್ಮ.
ಓಕೆ.
ಕೋವಿಡ್ ಟೈಮಲ್ಲಿ ಆಲ್ಬಮ್ ಬಿಡುಗಡೆ ಮಾಡಿದ್ದಕ್ಕೆ 2 ಗ್ರಾಮಿ ಬಂತು.
ಓಕೆ.
ಅದೇ ಟೈಮಲ್ಲಿ ಕರೆಕ್ಟಾಗಿ ಅದಾಗಿ ಒಂದು 6 ತಿಂಗಳಿಗೆ ನಾವು ಅಂದ್ಕೊಂಡೇ ಇರಲಿಲ್ಲ, RRR ಪಿಕ್ಚರ್ಗೆ ನಾಟು ನಾಟು ಸಾಂಗ್ಗೆ ಆಸ್ಕರ್ ಬಂತಮ್ಮ.
ಹ್ಮ್ ಆಸ್ಕರ್ ಬಂತು. ಹ್ಮ್ ಹ್ಮ್
ಇದು ಒಂದು ಸತ್ಯ ಅಮ್ಮ. ನೀವು ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ಎಲ್ಲ ಮೈಲಿಗಲ್ಲು ಸುಲಭವಾಗಿ ತಟ್ಬೋದು.
ಸುಲಭವಾಗಿ ದಾಟ್ಬೋದು. ಹ್ಮ್
ಏನೋ ವ್ಯಾಪಾರ ಅಂತ ಮಾಡಿದ್ರೆ ಮಾಡೋಕ್ಕಾಗಲ್ಲ. ಸರಸ್ವತಿ ದೇವರು ತಾಯಿ ನಿಮಗೆ ಹಣಕ್ಕೆ ಚಾನ್ಸೇ ಇಲ್ಲಮ್ಮ. ನೀವಿಲ್ಲಿ ಸಾಧನೆ ಮಾಡಬೇಕು ಅಂದರೆ ತಮ್ಮನ್ನು ತಾವು ಕಂಪ್ಲೀಟ್ ಅರ್ಪಣೆ ಮಾಡ್ಕೊಡ್ಬೇಕು.
ಹ್ಮ್ ಹ್ಮ್
ಅರ್ಪಣೆ ಮಾಡಿಕೊಂಡ್ರೆ ಮಾತ್ರ ಆ ತಾಯಿ ನಿಮಗೆ ಒಲಿತಾರೆ, ಇಲ್ಲಾಂದ್ರೆ ಆಗಲ್ಲಮ್ಮ, ಆಗಲ್ಲ
ಹ್ಮ್ ಒಲಿತಾಳೆ. ಹ್ಮ್. ಇವಾಗ ಸರಿ, ಏನಾದರೂ ಮುಂದಿನ ಪ್ರಾಜೆಕ್ಟ್ ಏನಾದರೂ ಇದೆಯಾ? ಅಂದರೆ ಏನಾದರೂ 10,000 ಹಾಡುಗಳನ್ನು ಬಿಟ್ಟು ಬೇರೆ ಏನಾದರೂ 50 ವರ್ಷದ ಸಂಭ್ರಮಕ್ಕೆ ಏನಾದರೂ?
ಅಮ್ಮ. ಸಂಭ್ರಮಕ್ಕೆ ಖಂಡಿತ June July August next year ಎಲ್ಲ ಕಲಾವಿದರು, ನಿರ್ಮಾಪಕರು, ಎಲ್ಲ ಸ್ನೇಹಿತರು, ನಮ್ಮನ್ನು ಬೆಳೆಸಿದಂಥ ಸಂಸ್ಥೆಯನ್ನು ಎತ್ತಿಡಿದಂಥ ಎಲ್ಲರನ್ನೂ ಒಂದು ಕಡೆ ಸೇರಿಸಿ ಸನ್ಮಾನ ಸಮಾರಂಭ ಮಾಡಬೇಕು ಅಂತ ಒಂದು ದೊಡ್ಡ ಆಸೆ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಭಗವಂತ ಆಶೀರ್ವಾದ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀನಮ್ಮ.
ಓಕೆ. ಏನು ಹೇಳ್ತೀರಾ ಸರ್ ಈಗಿನ ಕಲಾವಿದರಿಗೆ, ಯುವ ಜನ್ರೇಷನ್ ಏನು ಹೇಳ್ತೀರಾ? ನಿಮ್ಮ ಕಿವಿ ಮಾತು ಏನು, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಯುವಕರಿಗೆ ಒಂದೇ ಮಾತು ಹೇಳ್ತೀನಿ, ನೀವು ಸಂಗೀತ ಕ್ಷೇತ್ರ ಇಲ್ಲ ಸಿನಿಮಾ ಕ್ಷೇತ್ರಕ್ಕೆ ಬರಬೇಕು ಅಂತಂದರೆ ಪ್ಯಾಷನ್ ಇದೆ, ಇಲ್ಲ ಅಂತಲ್ಲ.
ಹ್ಞೂ ಇಡ್ಬೇಕಾ?
ಫಸ್ಟು ಸಾಧನೆ ಮಾಡಿ, ಎಕ್ಸ್ಪೀರಿಯನ್ಸ್ ತಗೊಳ್ಳಿ. ಓವರ್ ನೈಟ್ ಬಂದ್ಬಿಟ್ಟು ಇಲ್ಲಿ ಹೆಸರು ಮಾಡೋಕ್ಕಾಗಲ್ಲ.
ಹ್ಞೂ
ರಾತ್ರೋರಾತ್ರಿ ನೀವು ಶ್ರೀಮಂತರಾಗಲ್ಲ, ರಾತ್ರೋರಾತ್ರಿ ನಿಮ್ಗೆ ದುಡ್ಡು ಬಂದ್ಬಿಡೋದಿಲ್ಲ, ರಾತ್ರೋರಾತ್ರಿ ಹೆಸರು ಬರೋದಿಲ್ಲ. ನೀವು ಇದೆಲ್ಲ ಬರಬೇಕು ಅಂತಂದರೆ ಒಂದು 10 ವರ್ಷ ಸಾಧನೆ ಮಾಡಿ ಹೋಗಿ ಒಬ್ಬ ನಿರ್ದೇಶಕರಾಗಬೇಕು ಅಂತಂದರೆ ಫೀಲ್ಡಲ್ಲಿ ಹೋಗಿ ಕೆಲಸ ಮಾಡಿ, ಒಂದು 10 ವರ್ಷ ಕೆಲಸ ಮಾಡಿ ಗೊತ್ತಾಗುತ್ತೆ. ಸುತ್ತಿ ಇಡೀ ಜಗತ್ತನ್ನು ಸುತ್ತಿದ್ರೆ ಗೊತ್ತಾಗುತ್ತೆ.
ಜಗತ್ತು.
ಸಾಹಿತಿಗಳು ಅಷ್ಟೇ, ನಮ್ಮ ಇಡೀ ಸಾಹಿತಿಗಳು ಹಾಡುಗಳು ಯಾಕೆ ಅಷ್ಟು ಅದ್ಭುತವಾಗಿತ್ತು ಅಂತ ನೋಡಿ, ಯಾಕೆ ಜನ ಇಷ್ಟಪಟ್ಟರು ಅಂತ. ಟೊಳ್ಳಿರಲಿಲ್ಲ ಆವಾಗ, ಟೊಳ್ಳು ಸಾಹಿತ್ಯ ನಮ್ಗೆ ಬೇಕಾಗಿಲ್ಲ, ಗಟ್ಟಿ ಸಾಹಿತ್ಯ ಬೇಕು. ನಾವು ಗಟ್ಟಿಯಾಗಿದ್ದೀವಿ, ಅದ್ಭುತವಾಗಿದೆ ನಮ್ಮ ಕನ್ನಡ. ಸೊ ಸಾಹಿತಿಗಳಿಗೆ ಇದೊಂದು ಕಿವಿ ಮಾತು ಹೇಳ್ತೀನಿ, ಅಪ್ಕಮಿಂಗ್ ಅಮ್ಮ ನಾನು ಹೇಳೋದು.
ಗೊತ್ತಾಯ್ತು ಸರ್.
ಜೊತೆಗೆ ನೀವು ಯಾವುದೇ ಇವತ್ತು ಸಮಾಜದಲ್ಲಿ ಕೈನಲ್ಲೇ ನಿಮ್ಮ ಪ್ರಪಂಚ ಇದೆ ಅಂದರೆ ಫೋನು.
ಫೋನ್ಸ್.
ಇನ್ಸ್ಪೈರ್ ಆಗಿಬಿಡ್ತೀನಿ, ಅದರಿಂದ ಇನ್ಸ್ಪೈರ್ ಆಗಿಬಿಟ್ಟೆ ಅಂತೆಲ್ಲ ಮಾಡೋಕೆ ಹೋಗ್ಬೇಡಿ, ಎಕ್ಸ್ಪೈರ್ ಆಗಿಬಿಡ್ತದೆ. ಸೊ ನೀವು ಮಾಡಬೇಕಾಗಿರೋದು ಸೊನ್ನೆಯಿಂದನೂ ಕೂಡ ಬದುಕು ಕಟ್ಕೋಬೋದು. ಇವಾಗ ನಾವೆಲ್ಲ ಕಟ್ಕೊಂಡಿದ್ದೀವಿ ಬದುಕನ್ನು. ನಿಷ್ಠೆ ಮತ್ತು ಹಾರ್ಡ್ ವರ್ಕಿಂಗ್, ಹಾರ್ಡ್ಲಿ ವರ್ಕಿಂಗ್ ಅಲ್ಲ, ಹಾರ್ಡ್ ವರ್ಕಿಂಗ್ ಆಲ್ವೇಸ್ ಪೇಸ್. ನೀವು ಖಂಡಿತ ಗುರಿ ಮುಟ್ತೀರಿ. ಕರೆಕ್ಟಾಗಿ ನೀವು ಏನು ಮಾಡಬೇಕು ಅಂತ ಸಾಧನೆ ಒಂದು ಗುರಿನ ಇಟ್ಕೊಂಡ್ಬಿಟ್ರೆ ಯಾರು ಏನೇ ಅನ್ನಲಿ ನೋಡಿ, ನಾವು ನೋವುಂಡವರು, ಪಾಪಮ್ಮವರ ತಾಯಿ ಹಾಲುಂಡವರು, ಅದಾದಮೇಲೆ ನೋವುಂಡವರು, ಅವಮಾನಗಳುಂಡವರು, ಸೋಲುಂಡವರು, ಈಗ ಯಶಸ್ಸುಂಡವರು. ಇದಕ್ಕೆ 50 ವರ್ಷ ಬೇಕಾಯಿತು. ಯಾವುದು ಓವರ್ ನೈಟ್ ಬರೋದಿಲ್ಲ. ಸೊ ಹಾಗಾಗಿ ಎಲ್ಲರೂ ಯುವಕರಿಗೆ ಹೇಳೋದಿಷ್ಟೇ ನಾನು, ಟೆಕ್ನಾಲಜಿ ತುಂಬ ಚೆನ್ನಾಗಿದೆ, ಮಾರ್ಕೆಟು ತುಂಬ ಚೆನ್ನಾಗಿದೆ, ಬಟ್ ಸಮಥಿಂಗ್ ಎಕ್ಸ್ಟ್ರಾರ್ಡಿನರಿ ಮಾಡಿ, ತಾಳ್ಮೆಯಿಂದ ಮಾಡಿ ನೀವು ಗೆದ್ದೇ ಗೆಲ್ತೀರಿ.
ಹೌದು. ಇದುವರೆಗೆ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಸ್ಥೆಯ ಏಳು ಬೀಳು, ಲಹರಿ ಹುಟ್ಟಿದಾಗಿಂದ ಇವತ್ತಿನ 50 ವರ್ಷಗಳ ಪೂರೈಕೆ, ಸಾರಿ, 50 ವರ್ಷ ತಲುಪುವವರೆಗೆ ಏನೆಲ್ಲ ಸಾಧನೆ ಮಾಡಿತು ಅಂತ ಹೇಳಿ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ ಸರ್. ಇನ್ನೂ ಕೂಡ ಇನ್ನೂ ಹಲವು ಪ್ರತಿಭಾನ್ವಿತ ಕಲಾವಿದರಿಗೆ ನಿಮ್ಮ ಸಂಸ್ಥೆಯಿಂದ ಇನ್ನಷ್ಟು ಚಾನ್ಸ್ ಸಿಗಲಿ, ಅವರು ಕೂಡ ಮೇಲೆ ಬರಲಿ, ಅವರು ಕೂಡ ಒಂದು ಸಮಾಜದಲ್ಲಿ ಅವರದ ಪ್ರತಿಭೆ ಕೂಡ ಅವರಿಗೆ ಅನಾವರಣ ಆಗಲಿ ಅಂತ ಹೇಳಿ ನಮ್ಮ ಫೆಡ್ರಲ್ ವತಿಯಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ ಸರ್.
Thank you ಅಮ್ಮ. I wish you all the best for Federal podcast.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.